ಸೊ ನಮ್ ಕಡೆ ಬಿಸು ಅಂತ ಬರುತ್ತೆ, ತುಳುನಾಡಿನ ಕಡೆ ಬಿಸು ಅಂತ ಹೇಳ್ತೇವೆ. ಅದಕ್ಕೆ ಯುಗಾದಿ ಅಂತ ಆಚರಿಸ್ತಾರೆ ನಾವು.
ಒಂದು ಸಾಂಬಾರ್ ರೆಡಿ ಆಯ್ತು. ಉಂಟು.
ಹೇಳ್ತಾರಲ್ಲ ಸುದೆ ಮೀನು. ಹೊರಟದ್ದು ಇವತ್ತು ನಾವೆಲ್ಲ ಒಂದೇ ಕಲರ್ ನೋಡಿ, ಮೂರ್ ಜನ ಕೂಡ. ಬಂದ್ರು ಕುದುರೆಗಳೆರಡು. ಪುನಃ ಒಂದು ವರ್ಷ ಈ ಜ ಒಂದು ವರ್ಷ ಆಯ್ತು ಪುನಃ ಬರದೆ ನಾವು. ಬಾಯಲ್ಲಿ ನೀರ್ ಬರ್ತಾ ಉಂಟು ಗೈಸ್, ಖುಷಿ ಆಗ್ತಾ ಉಂಟಾ?
ಹರೇ ಕೃಷ್ಣ, ಶುಭ ದಿನ ಎಲ್ರಿಗೂ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಸ್ವಲ್ಪ ಬೆಳಿಗ್ಗೆ ಬೇಗನೆ ಎದ್ದು ದೇವ್ರ ಪೂಜೆ ಎಲ್ಲ ಮುಗಿಸಿ ಯುಗಾದಿ ಸೆಲೆಬ್ರೇಷನ್ ಮಾಡೋಣ ಅಂತ ತುಂಬ ಸಿಂಪಲ್ಲಾಗಿ ಮಾಡ್ತಾ ಇದ್ದೀನಿ. ತುಂಬ ಗ್ರ್ಯಾಂಡಾಗೇನೂ ಇಲ್ಲ. ನಮ್ಮ ಕಡೆ ಯುಗಾದಿನೂ ಸೆಲೆಬ್ರೇಟ್ ಮಾಡ್ತಾರೆ, ತುಳುನಾಡಿನ ಕಡೆ ಬಿಸು ಅಂತ ಇದೆಯಲ್ಲ, ಅದನ್ನ ಯುಗಾದಿ ಥರ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಎರಡೆರಡು ಹಬ್ಬ ಅಂತಲೇ ಹೇಳ್ಬಹುದು. ಇವತ್ತು ಬೆಳಿಗ್ಗೆಗೆ ಪಡ್ಡು ಮಾಡಿದ್ದೆ, ಹಲಸಿನಕಾಯ್ದು, ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ನೆಕ್ಸ್ಟ್ ಅಡುಗೆ ಕೆಲಸ ಶುರು ಮಾಡೋಣ ಬನ್ನಿ.
ಎಲ್ಲ ಹ್ಯಾಪಿ ಯುಗಾದಿ ಎಲ್ರಿಗೂ. ಯುಗಾದಿ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವೇನು ಯುಗಾದಿನ ತುಂಬಾ ಗ್ರ್ಯಾಂಡ್ ಆಗಿ ಏನು ಆಚರಿಸಲ್ಲ ಸದ್ಯಕ್ಕೆ. ಸೊ ನಮ್ ಕಡೆ ಬಿಸು ಅಂತ ಬರುತ್ತೆ, ತುಳುನಾಡಿನ ಕಡೆ ಬಿಸು ಅಂತ ಹೇಳ್ತೇವೆ. ಅದಕ್ಕೆ ಯುಗಾದಿ ಅಂತ ಆಚರಿಸ್ತಾರೆ ನಮ್ ಕಡೆ. ಆ ಬಟ್ ಇವತ್ತು ಸ್ವಲ್ಪ ಅತ್ತಿಗೆ ಅವರು ಬರ್ತಾ ಇದ್ದಾರೆ, ನಂದು ಎರಡನೇ ಅತ್ತಿಗೆ ಮತ್ತೆ ದೊಡ್ಡ ಅತ್ತಿಗೆ. ಅದು ದೊಡ್ಡ ಮನೆಯಲ್ಲಿ ಎರಡನೇ ಅತ್ತಿಗೆ ಲೆಕ್ಕದ ಅಗೆಲುಂಟು. ಹಾಗಾಗಿ ಇವತ್ತು ಸ್ವಲ್ಪ ಮಾಡುವ ಅಂತ ಹೇಳಿ ನುರ್ಗೆ ಬದನೆ ಸಾಂಬಾರು, ಕ್ಯಾಬೇಜ್ ಪಲ್ಯ, ಹಾಗೆ ಸ್ವಲ್ಪ ಪಾಯಸ ಮಾಡುವ ಅಂತ ಅನ್ಕೊಂಡಿದ್ದೇನೆ. ಆ ಯಾಕಂದ್ರೆ ನಮ್ಮ ಮನೆಯಲ್ಲಿ ತರಕಾರಿ ತಿನ್ನುವವರ ಸಂಖ್ಯೆ ಸ್ವಲ್ಪ ಹೀಗೆ, ನಾನ್ ನಾನ್ ವೆಜ್ ತಿನ್ನುವವರ ಸಂಖ್ಯೆ ಸ್ವಲ್ಪ ಹೀಗೆ. ಹಾಗಾಗಿ ನಾನು ಜಾಸ್ತಿ ಮಾಡ್ಲಿಕ್ಕೆ ಹೋಗಲ್ಲ, ಮಾಡಿದ್ರೆ ತಿನ್ನುವವರಿಲ್ಲ. ಮತ್ತೆ ನಾಳೆ, ಇವತ್ತು ಮಾಡಿದ್ರೆ ನಾಳೆ ಒಂದಿನ ತಿನ್ಬೋದು, ಮತ್ತೆ ನಾಡ್ದಿಗದು ತಿನ್ಲೂಬಾರ್ದು, ಚಂದ ಕೂಡ ಆಗಲ್ಲ. ಹಾಗಾಗಿ ಮಾಡ್ತಾ ಇದ್ದೇನೆ. ಅತ್ತಿಗೆ ಅವರು ಮಧ್ಯಾಹ್ನಕ್ಕೆ ಇರ್ತಾರೆ, ಏನೋ ಊಟಕ್ಕೆ ಗೊತ್ತಿಲ್ಲ ಬರ್ತಾರ ಇಲ್ವಾ ಅಂತ, ಏನು ಅಂತ ಗೊತ್ತಿಲ್ಲ ಎಷ್ಟೊತ್ತಿಗೆ ಬರ್ತಾರೆ ಅಂತ. ಆದ್ರೂ ಮಾಡ್ತಾ ಇದ್ದೇನೆ, ನೋಡುವ. ಹಾಗೆ ನಿಮ್ ಕಡೆ ಎಲ್ಲ ಏನ್ ಸ್ಪೆಷಲ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ರಪ್ಪ ರಪ್ಪ ಅಡಿಗೆ ಮಾಡುವ. ಆಲ್ರೆಡಿ ಎಲ್ಲ ನುರ್ಗೆ ಬದನೆಗೆ ಕಡಿಲಿಕ್ಕೆ ಹಾಕಿದ್ದೇನೆ. ಹಾಗೆ ಪಾಯಸಕ್ಕೆ ಸಾಗು ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿದ್ದೇನೆ. ಈ ಕಡೆ ನುಗ್ಗೆ ಬದನೆ ಎಲ್ಲ ಬೇಯ್ತಾ ಉಂಟು. ಹಾಗೆ ಇದ್ರಲ್ಲಿ ಸ್ವಲ್ಪ ಬೇಳೆ ಕೂಡ ಹಾಕಿದ್ದೇನೆ. ಸೊ ಇವಾಗ ಬೇಗ ಬೇಗ ಅಡಿಗೆ ಮಾಡಿಕೊಳ್ಳುವ ಬನ್ನಿ.
ಒಂದು ಸಾಂಬಾರ್ ರೆಡಿ ಆಯಿತು ಗೈಸ್, ಒಂದು ಸಾಂಬಾರ್ ರೆಡಿ ಆಯಿತು. ಇನ್ನು ನೆಕ್ಸ್ಟ್ ಸಾಂಬಾರ್, ಸಾಂಬಾರಲ್ಲ ಪಲ್ಯ. ನಮ್ಮ ಕೃಷ್ಣನಿಗೆ ಶಾವಿಗೆ ಪಾಯಸ ಅಂದರೆ ಸಾಗು ಎಲ್ಲ ಹಾಕಿ ಮಾಡ್ತೇವಲ್ಲ, ತುಂಬ ಇಷ್ಟ ಅವನು. ಅಮ್ಮ ಅದು ಕಣ್ಣು ಕಣ್ಣಿರುತ್ತಲ್ಲ ಅದನ್ನು ಮಾಡಿ ಅಂತ ಹೇಳ್ತಾ ಇರ್ತಾನೆ. ನನಗೂ ಅಷ್ಟೇ ಕಡಲೆಬೇಳೆ ಪಾಯಸಕ್ಕಿಂತ ಸೇಮಿಗೆ ಪಾಯಸ ತುಂಬಾ ಇಷ್ಟ. ಸೊ ಹಾಗಾಗಿ ಅದನ್ನು ಕೂಡ ಮಾಡ್ತಾ ಇದ್ದೇನೆ. ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು, ಇವಾಗ ಪಲ್ಯ ಕೂಡ ರೆಡಿ ಆಯಿತು. ಇದು ಬಾಳೆ ಎಲೆಯಲ್ಲಿ ಊಟ ಮಾಡಬೇಕು, ಇನ್ನೂ ತುಂಬ ರುಚಿ ಜಾಸ್ತಿ ಅಲ್ವಾ ಹಬ್ಬದ ಟೈಮಲ್ಲೆಲ್ಲ. ನಾನು ಕೆಲವೊಮ್ಮೆ ಮಾಡ್ತೇನೆ, ಕೆಲವೊಮ್ಮೆ ಇಲ್ಲ. ಈಗ ಸ್ವಲ್ಪ ಟಯರ್ಡ್ ಕೂಡ ಸ್ಟಾರ್ಟ್ ಆಗಿದೆ ನನಗೆ, ಏನು ಅಂತ ಗೊತ್ತಿಲ್ಲ. ಓಕೆ, ಪಾಯಸ ಕೂಡ ರೆಡಿ ಆಯಿತು, ಪಲ್ಯ ಕೂಡ ರೆಡಿ ಆಯಿತು. ಅಷ್ಟೊತ್ತಿಗೆ ಅತ್ತಿಗೆಯವರು ಕೂಡ ಬಂದು ಊಟ ಮಾಡ್ತಾ ಇದ್ದಾರೆ. ಅಂದರೆ ಅವರೆಲ್ಲ ಬಿಸುಗೆ ಮಾಡೋದು ಅತ್ತಿಗೆಯವರು, ನಾನು ಬಿಸುಗೂ ಮಾಡ್ತೇನೆ ಯುಗಾದಿಗೂ ಮಾಡ್ತೇನೆ, ಹಾಗೇನಿಲ್ಲ. ಸೊ ಹಾಗಾಗಿ ಮಾಡುವ ಅಂತ ಮಾಡಿದ್ದು. ಒಬ್ಬೊಬ್ಬರು ಒಂದೊಂದು ಥರ ಆಚರಣೆ ಮಾಡ್ತಾರಲ್ವ. ಹಾಗೆ ರಾತ್ರಿ ಅಷ್ಟೊತ್ತಿಗೆ ಎಲ್ಲರೂ ಹೊರಟರು ಅಗೆಲಿಗೆ. ಎರಡನೇ ಅತ್ತಿಗೆದು ಆವಾಗಲೇ ಹೇಳಿದ್ನಲ್ಲ ಅಗೆಲುಂಟು ಅಂತ. ನಾನು ಹೋಗಲಿಲ್ಲ, ಯಾಕಂದರೆ ನಾನ್ ವೆಜ್ಜು ಅಲ್ಲಿ ಅಗೆಲ್ ಅಂದರೆ ನಾನ್ ವೆಜ್ ಅಲ್ಲ, ಮತ್ತು ನನಗೋಸ್ಕರ ಮತ್ತೆ ಅವ್ರು ತರಕಾರಿ ಎಲ್ಲ ಮಾಡೋದು ಸುಮ್ಮನೆ ಉಪದ್ರ ಯಾಕೆ ಅಂತ ನಾನು ಇವಾಗ ಹೋಗುವುದಿಲ್ಲ. ಮನೇದಿದ್ದರೆ ಹೋಗ್ತೇನೆ ಅಷ್ಟೇ, ಬೇರೆ ಎಲ್ಲ ಅಗೆಲಿದ್ರೆ ನಾನು ಇವಾಗ ಹೋಗುವುದೇ ಇಲ್ಲ, ಮನೆಯಲ್ಲೇ ಇರ್ತೇನೆ ಸುಮ್ಮನೆ ಅವರಿಗೊಂದ್ಸಲ ಯಾಕೆ ತೊಂದರೆ ಅಂತ.
ಹಬ್ಬ ಇವತ್ತು ಸರಿಕಟ್ಟು ವ್ಲಾಗೇ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅತ್ತಿಗೆ ಅವರು ಅದೇ ಮಧ್ಯಾಹ್ನ ಊಟ ಎಲ್ಲ ಆಗಿ ಸ್ವಲ್ಪ ಹೊತ್ತೆಲ್ಲರೂ ರೆಸ್ಟ್ ಮಾಡಿದ್ವಿ. ಅದಾದ್ಮೇಲೆ ಕೆಲಸ ಎಲ್ಲ ಇತ್ತು ಸ್ವಲ್ಪ. ಮತ್ತೆ ಅತ್ತಿಗೆ ಅವರು ಅಲ್ಲಿಗೆ ಹೋದ್ರು ದೊಡ್ಡ ಮನೆಗೆ. ಮತ್ತೆ ಬಂದು ಸ್ನಾನ ಎಲ್ಲ ಮಾಡಿ ಮತ್ತೆ ಇವಾಗ ಹೋದ್ರು. ನಾನು ಹೋಗ್ಲಿಲ್ಲ. ಅದು ಅಗೇಲ್ ಅಂದ್ರೆ ನಾನ್ ವೆಜ್ ಅಲ್ಲ, ಸುಮ್ಮನೆ ಎಂತಕ್ಕೆ ಅಂತ. ಮತ್ತೆ ನಾನು ಹೋದ್ರೆ ಮತ್ತೆ ಅವ್ರಿಗೊಂದು ವೆಜ್ ಮಾಡ್ಬೇಕು, ಒಬ್ಳಿಗೋಸ್ಕರ ಮತ್ತೆ ಎಂತಕ್ಕೆ ಸುಮ್ಮನೆ ಅಂತ ಹೋಗ್ಲಿಲ್ಲ ನಾನು. ಹಾಗೆ ನಾನಿವಾಗ ಊಟ ಮಾಡಿ ಊಟ ಮಾಡ್ತಾ ಇದ್ದೇನೆ. ಹೊಟ್ಟೆ ಹಸಿತಾ ಉಂಟು. ಸಾಂಬಾರ್ ಚಂದ ಆಗಿದೆ ಇವತ್ತು. ಅದಕ್ಕೆ ಬದನೆ ಪಾಯಸ ಕೂಡ ಚಂದ ಆಗಿದೆ ಅಂತ ಅತ್ತಿಗೆ ಹೇಳ್ತಾ ಇದ್ರು. ಸ್ವಲ್ಪ ಮಾಡಿದ್ದು ಪಾಯಸ, ನಾನು ಮಾಡುವ ಅಂದಾಜಲ್ಲಿ ಇರ್ಲಿಲ್ಲ, ಹಾಲು ಸ್ವಲ್ಪ ಇತ್ತಲ್ವಾ ಅಂತ ಹಾಗಾಗಿ ಮಾಡಿದ್ದು. ಅತ್ತಿಗೆ ಅವರು ಬರ್ತಾರೆ ಅಂತ. ಇನ್ನು ನಾಳೆ ಎಲ್ಲ ಹೋಗ್ತಾರೆ ಅತ್ತಿಗೆ ಅವರು. ಇನ್ನು ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೇನೆ. ಇನ್ನು ಸದ್ಯಕ್ಕೆ ಹೇಳುವಂಥದ್ದು ಏನಿಲ್ಲ. ಯುಗಾದಿ ಸ್ವಲ್ಪ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡಬೇಕು ಅಂತ ಇದೆ ಫ್ಯೂಚರಲ್ಲಿ, ನೋಡುವ ಏನು ಅಂತ ಗೊತ್ತಾಗತ್ತಲ್ವಾ. ಹಾಗೆ ಮತ್ತೆ ಸ್ವಲ್ಪ ಏನೋ ಹುಷಾರಿಲ್ಲ ನನಗೆ, ನನಗೆ ಗೊತ್ತಾಗ್ತಾ ಇಲ್ಲ ಬಿಸಿಲಿಗ ಏನು ಅಂತ, ಥರ ಮೂಡ ಇಲ್ದಾಗ ಆಗೋಗಿದೆ, ಯಾಕೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಫುಲ್ಲು ಟಯರ್ಡ್ ಅಂದರೆ ಫುಲ್ ಟಯರ್ಡ್ ಆಗಿದ್ದೀನಿ. ಹಾಗಾಗಿ ವ್ಲಾಗ್ ಮಾಡೋಕ್ಕೂ ಮೂಡಿಲ್ಲ ನನಗೆ, ಏನು ಬೇಡ ಅನ್ನಿಸ್ತಾ ಉಂಟು. ನಾಳೆ ಒಂದು ಮಗು ತೊಟ್ಟಿಲು ಕೂಡ ಉಂಟು, ಅಲ್ಲಿಗೆ ಕೂಡ ಹೋಗ್ಲಿಕ್ಕೆ ಉಂಟು. ನಿಜ ಹೇಳ್ಬೇಕಾ, ಈಗ ಸೆಕೆಗೆ ಎಲ್ಲಿಗೂ ಹೋಗುದು ತುಂಬ ಸೆಕೆ. ಇತ್ತೀಚೆಗಂತೂ ದಿನ ಹೋದಾಗೆ ಸೆಕೆ ಜಾಸ್ತಿ ಆಗ್ತಾ ಉಂಟು. ಎಲ್ಲಿಗೂ ಹೋಗುದೇ ಬೇಡ ಅಂತ ಅನ್ನಿಸ್ತದೆ. ಎಲ್ಲರೂ ಹೋಗಿದ್ದಾರೆ, ನಾನು ಅತ್ತೆ ಮಾತ್ರ ಹೋಗ್ಲಿಲ್ಲ. ಅಪ್ಪ, ಹನಿ, ಕೃಷ್ಣ, ಅತ್ತಿಗೆಯವರು, ಅತ್ತಿಗೆಯವರು ಎಲ್ಲ ಹೋಗಿದ್ದಾರೆ.
Full tired. Okay, ಇನ್ನು ನೋಡುವ, ಆದ್ರೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ, ಅಥವಾ ಅತ್ತಿಗೆ ಅವರು ಬಂದಮೇಲೆ ಕಂಟಿನ್ಯೂ. ಅತ್ತಿಗೆ ಅವರು ಬರುವಾಗಲೇ ಆಗುತ್ತೆ ಗಂಟೆ. ಇವತ್ತು ಬೇಗ ಆಗತ್ತೆ, ಅಂದರೆ ಒಂಬತ್ತು ಗಂಟೆ ಒಳಗಡೆ ಆಗ್ಬೋದು ಇವತ್ತು. ಓಕೆ, ಮತ್ತೆ ಸಿಗ್ತೇನೆ. ನನ್ನ ತಟ್ಟೆ ನೋಡಿ ಉಂಟು. ಆಯ್ತು, ಮಾತ್ರ ಸ್ವಲ್ಪ ಮಾಡಿಗೆ ಇದೆಲ್ಲ ಖಾಲಿ ಆಯಿತು. ಸ್ವಲ್ಪ ಕರಿಯನಿಗೆ ಕೊಟ್ಟೆ.
ಗುಡ್ ಮಾರ್ನಿಂಗ್, ಶುಭೋದಯ ಎಲ್ರಿಗೂ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಅತ್ತಿಗೆಯವರೆಲ್ಲ ನೈಟ್ ಬಂದು ಮತ್ತೆ ಮಲಗಿದ್ರು, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ರೊಟ್ಟಿ ಮಾಡ್ತಾ ಇದ್ದೇನೆ, ಯಾಕಂದರೆ ನಿಮ್ಗೆ ಗೊತ್ತೇ ಇದೆ, ನಾನು ಆಲ್ಮೋಸ್ಟ್ ಅತ್ತಿಗೆಯವರೆಲ್ಲ ಬಂದರೆ ರೊಟ್ಟಿ ಮಾಡೋದೇ ಜಾಸ್ತಿ. ಯಾಕಂದರೆ ಅತ್ತಿಗೆಯವರ ಮನೆಯಲ್ಲಿ ಈ ಥರ ಬಲವುದ ಕಾವಲಿ ಅಂತ ಹೇಳ್ತೇವಲ್ಲ, ಅದಿಲ್ಲ. ಹಾಗಾಗಿ ಅವರಿಗೆ ರೊಟ್ಟಿ ಅಂದರೆ ಇಷ್ಟ. ಹೆಚ್ಚಾಗಿ ಅವರು ಬಂದಾಗ ನಾನು ರೊಟ್ಟಿನೇ ಮಾಡೋದು. ಅವ್ರು ಹೇಳ್ತಾರೆ ರೊಟ್ಟಿನೇ ಮಾಡು ಅಂತ. ಸೊ ಹಾಗಾಗಿ ರೊಟ್ಟಿನೇ ಮಾಡೋದು. ಬೆಳಿಗ್ಗೆ ಅಷ್ಟೊತ್ತೇನು ರೊಟ್ಟಿ ಮಾಡಲಿಕ್ಕೆ ಖುಷಿ ಆಗುತ್ತೆ, ಯಾಕಂದರೆ ಸ್ವಲ್ಪ ಚಳಿ ಇರತ್ತೆ. ಆಮೇಲೆ ಆಮೇಲೆ ಇವಾಗ ಎಂಟು ಗಂಟೆ ಅಲ್ಲ, ಏಳು ಗಂಟೆಯಿಂದಲೇ ಸೆಕೆ ಸ್ಟಾರ್ಟ್ ಆಗತ್ತೆ. ಜೊತೆಗೆ ಈ ಹೊಗೆ ಬೇರೆ, ದೇವರೇ ನನಗಂತೂ ಸಾಕಾಗೋಗುತ್ತೆ ಆ ಹೊಗೆಗೆ ಉಂಟಲ್ಲ ಫುಲ್. ಮೊದಲೇ ನಂಗೆ ಸ್ವಲ್ಪ ಟೈ ಹುಷಾರಿಲ್ಲ ಅಂತ ಹೇಳ್ದೆ ಅಲ್ವ, ಈಗಂತೂ ಫುಲ್ಲು ಹೊಗೆಗೆ ಫುಲ್ ಟಯರ್ಡ್ ಫೀಲ್ ಆಗತ್ತೆ. ಜೊತೆಗೆ ಕಣ್ಣಲ್ಲಿ ಫುಲ್ ನೋಡಿ ಕಣ್ಣೆಲ್ಲ ಒಂಥರ ಇದ್ರಾಗೆ ಆಗಿದೆ, ಹೊಗೆಗೆ ಆ ಥರ ಆಗಿದೆ. ಹಾಗೆ ಇವತ್ತು ಅತ್ತಿಗೆಯವರು ಇವತ್ತು ಇಬ್ಬರು ಕೂಡ ಹೋಗ್ತಾರೆ. ಸರಿ ಮಾತಾಡಲಿಕ್ಕೆ ಆಗಲಿಲ್ಲ ಅವರ ಜೊತೆ. ಆಲ್ರೆಡಿ ಒಬ್ಬರು ಅತ್ತಿಗೆ ಏಳು ಗಂಟೆಗೆ ಹೊರಟಿದ್ದಾರೆ, ಅವರು ತಮ್ಮನ ಜೊತೆನೇ ಹೋಗ್ತಾರೆ. ತಮ್ಮ ಅಂದರೆ ಚಂದ್ರಕ್ಷನ್ಗೆ ಬೆಳ್ತಂಗಡಿ ಸೈಡ್ ಹೋಗ್ಲಿಕ್ಕೆ ಉಂಟಂತೆ. ಹಾಗೆ ಇವರು ಬೆಳ್ತಂಗಡಿಗೆ ಹೋಗುವವರಲ್ವ, ಸೊ ಅಲ್ಲಿ ತನಕ ಆರಾಮ್ಸಲ್ಲಿ ಹೋಗ್ಬೋದು ಅಂತ ಏಳು ಗಂಟೆಗೆ ಇವತ್ತು ಹೊರಟಿದ್ದಾರೆ. ಇನ್ನೊಬ್ಬರು ಅತ್ತಿಗೆ ಸ್ವಲ್ಪ ಲೇಟಾಗಿ ಹೋಗ್ತಾರೆ.
ಇನ್ನು ಅತ್ತಿಗೆ ಅವರಿಬ್ಬರು ಕೂಡ ಹೋದರು. ನಾನಿವಾಗ ಅಡಿಗೆಗೆ ರೆಡಿ ಮಾಡ್ತಾ ಇದ್ದೇನೆ. ಇವತ್ತು ಇದು ಸಿಕ್ಕಿದೆ ಅಂತ ಹೇಳ್ತಾ, ಅಯ್ಯೋ ಇರುವೆ ಬಂದಿದೆ ಇಲ್ಲಿ, ಇರುವೆ ಕತೆ ಅಂತ. ಇದು ಎಂತ ಸುದೆದು ಮೀನು ಅಂತ ಹೇಳ್ತಾರಲ್ಲ, ಸುದೆ ಮೀನು, ಸುದೆ ಮೀನು ಸಿಕ್ಕಿದೆ, ಆದರೆ ಸಾಂಬಾರು ಮಾಡುವ ಅಂತ. ಇರುವೆದೊಂದು ಕರ್ಮ, ಎಲ್ಲಿ ಇಟ್ಟರು ಸಹ ಬರ್ತದೆ. ಹಾಗೆ ಸಾಂಬಾರಿಗೆ ರೆಡಿ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತೊಂದು ಮಗು ತೊಟ್ಲಿಗೆ ಕೂಡ ಹೋಗ್ಲಿಕ್ಕೆ ಇದೆ. ಬೇಗ ಬೇಗ ಅಡಿಗೆ ಕೆಲಸ ಎಲ್ಲ ಮುಗಿಸಿ ಅಲ್ಲಿಗೆ ಹೋಗ್ಬೇಕು ಇವತ್ತು. ವ್ಲಾಗ್ ಮಾಡೋದು ಎಷ್ಟು ದಿನ ಆಯ್ತು ಗೊತ್ತಾ, ನಾನು ನಿನ್ನೆನೆ ಶುರು ಮಾಡಿದ್ದು. ಸರಿಕಟ್ಟು ವ್ಲಾಗ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಸುದೆ ಮೀನಿಗೆ ಸ್ವಲ್ಪ ಕಾಯಿ ಜಾಸ್ತಿ ಹಾಕಿ ಮಾಡಬೇಕಂತೆ. ನಾನೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ಹುರಿತಾ ಇದ್ದೇನೆ ಒಂದೊಂದನ್ನೆಲ್ಲ. ಮೆಣಸು, ಕೊತ್ತಂಬರಿ, ಕಾಯಿ, ನೀರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಎಲ್ಲ ಹಾಕಿ ಚಂದ ಮಸಾಲೆ ಮಾಡಿದ್ದೇನೆ. ಅಪ್ಪನಿಗೆ ತುಂಬ ಇಷ್ಟ ಸುದೆ ಮೀನು. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ. ಅಂದರೆ ನಾನು ತಿಂತೆ ತಿನ್ನಲ್ಲ, ನಮ್ಮ ಮನೇಲಿ ಅತ್ತೆ ತಿನ್ನಲ್ಲ. ಹನಿಯೂ ಅಷ್ಟೇ ಕೊಡಿ ಕೊಡಿ ತಿಂತಾಳೆ, ಅವಳಿಗೊಂದು ಅಷ್ಟೊಂದು ಇಷ್ಟ ಆಗಲ್ಲ. ಅಪ್ಪನಿಗೆ ಫುಲ್ ಖುಷಿ. ಹಾಗೆ ನನಗೋಸ್ಕರ ಸ್ವಲ್ಪ ಪನ್ನೀರ್ ಗ್ರೇವಿ ಮಾಡಿದ್ದೇನೆ.
ಹೊರಟಾಯ್ತು. ಇವತ್ತು ನಾವೆಲ್ಲ ಒಂದೇ ಕಲರ್, ಮೂರು ಜನ ಕೂಡ.
ನಾನು ಬ್ಲ್ಯಾಕ್ ಅಂಡ್ ವೈಟ್, ಕೃಷ್ಣ ಸ್ವಲ್ಪ ವೈಟ್, ಮಚ್ಚು ಸ್ವಲ್ಪ ಕಲರ್ ಉಂಟು ಒಂದು. ಓಕೆ, ಹೋಗುವ ಬನ್ನಿ. ಇವತ್ತು ವನಜಕ್ಕ ವನಜಕ್ಕ ಒಂದು ಮಿಸ್ಸಿಂಗ್. ಇವತ್ತು ವನಜಕ್ಕ ಇಲ್ಲ, ಯೋಗಿ ತಕ್ಕ ಮಾತ್ರ. ಹ? ಮೀನು ನೋಡಿ ಕೊನಪುನ ಏನಾತಿಗೆ ಓಯ್ ಮೀನು ಆಯ್ ನೀತು ಮೀನು ನೋಡಿ ಕೊನಪುನ
ಇವರು ಸ್ವಾತಿ ದಿವಾಕರ್ ಇವರ ಪಾಪುದು ಇವತ್ತು ನಾಮಕರಣ. ಸ್ವಾತಿ ಅಕ್ಕ ನಿಮಗೆ ಗೊತ್ತಿರ್ಬೋದು, ಲಾಸ್ಟ್ ಟೈಮ್ ಅಂದರೆ ಆರಿಕಲ್ಲಲ್ಲಿ ನೇಮೋತ್ಸವ ಆಗುವಾಗ ಹನಿಯವರದೆಲ್ಲ ಡ್ಯಾನ್ಸ್ ಇರುತ್ತೆ ನೋಡಿ, ಅವರಿಗೆ ಎಲ್ಲ ಡ್ಯಾನ್ಸ್ ಹೇಳಿಕೊಡೋದು ಇವರೇ, ಟೀಚರ್ ಇವರು. ಅವರಿಗೆ ಎರಡನೇ ಪಾಪು ಇದು ಹೆಣ್ಮಗು, ಮೊದಲನೇದು ಗಂಡು ಪಾಪು. ನಾನು ಇವರ ಮನೆಗೆ ಫಸ್ಟ್ ಟೈಮ್ ಬರ್ತಾ ಇರೋದು, ಅಂದರೆ ಆಲ್ಮೋಸ್ಟ್ ಎಲ್ಲರ ಮನೆಗೆ ಹೋಗಿದ್ದೇನೆ, ನಮಗೆ ಪರಿಚಯ ಫ್ರೆಂಡ್ಸ್ ಇರೋರ್ದೆಲ್ಲ, ಬಟ್ ಇವರ ಮನೆಗೆ ಇದು ಫಸ್ಟ್ ಟೈಮ್ ಬರ್ತಾ ಇರೋದು. ಪಾಪ ಅಂತೂ ತುಂಬಾ ಕ್ಯೂಟಾಗಿದ್ಲು. ಹಾಗೆ ಹನಿಗೆ ನೋಡಿ ಅವಳ ಫ್ರೆಂಡ್ಸ್ ಸಿಕ್ಕಿದ್ರೆ ಆಯಿತು, ಮತ್ತೆ ಅಮ್ಮನೂ ಬೇಡ ಯಾರು ಬೇಡ. ಮತ್ತು ಸ್ವಲ್ಪ ಹೊತ್ತಿಗೆ ನಾವು ಹೋಗುವಾಗಷ್ಟು ಜನ ಬಂದಿರಲಿಲ್ಲ, ಆಮೇಲೆ ಬಂದರು. ಆಮೇಲೆ ಸ್ವಲ್ಪ ಹೊತ್ತಿಗೆ ಊಟ ಕೂಡ ಸ್ಟಾರ್ಟ್ ಆಯಿತು. ಊಟ ಮಾಡ್ತಾ ಇದ್ದೇವೆ. ನಾನು ಮೆಲ್ಲ ಹನಿಗೆ ಗೊತ್ತಾಗದಾಗೆ ವೀಡಿಯೋ ಮಾಡ್ತಾ ಇದ್ದೆ ಅವಳು ಚಿಕನ್ ತಿನ್ನುವುದನ್ನು. ಆವಾಗ ಅವಳು ಹೇಳ್ತಾ ಇದ್ಲು, ನಾನು ತಿನ್ಲಿಕ್ಕಾದ್ರೂ ಬಿಡು ಅಮ್ಮ ನೆಮ್ಮದಿಯಾಗಿ, ಎಷ್ಟು ವೀಡಿಯೋ ಮಾಡ್ತೀಯಾ ಅಂತ. ನಿಮಗೆ ಗೊತ್ತಲ್ವ ಅವಳು ಚಿಕನ್ ರಾಣಿ ಅಂತ. ನಾನು ವೀಡಿಯೋ ಮಾಡುವಾಗ ಸ್ವಲ್ಪ ನಿಧಾನ ಮಾಡಿದ್ಲು ತಿನ್ನೋದು, ಆದರೆ ಅವಳನ್ನು ಗೋಳು ಹೊಯ್ಲಿಕ್ಕೆ ಹೊಯ್ಕೊಳ್ಳಿಕ್ಕೆ ಖುಷಿ ಆಗ್ತದೆ ಇಂಥ ವಿಷಯದಲ್ಲಿ.
ಈವ್ನಿಂಗ್ ಎಲ್ರಿಗೂ. ಅವಾಗಲೇ ಮಗುದೊಟ್ಟಿಗೆ ಹೋಗಿ ಬಂದ್ವಾ. ಹನಿ ಬರ್ಲಿಲ್ಲ, ಅವಳು ಗುಣನ ಜೊತೆ ಹೋದ್ಲು, ಅವಳ ಫ್ರೆಂಡ್ ಜೊತೆ ಅವಳ ಮನೆಗೆ. ಯಾಕಂದ್ರೆ ನಾನು ಗುಣನ ಬರ್ಲಿಕ್ಕೆ ಹೇಳ್ದೆ ಇಲ್ಲಿಗೆ ಬಾ ಅಂತ. ಅವತ್ತು ಬಂದಿದ್ದು ಗುಣ, ನಿಮ್ಗೆ ನೆನಪುಂಟ ಇಲ್ಲ, ತುಂಬಾ ದಿನ ಆಯ್ತು. ನಾಳೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟು. ಇನ್ನೆಂಚಿನ ಬ್ಯಾಗ್ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟು ನಾಳೆ ಗೊನ್ನೆ ಮುಹೂರ್ತ ದೇವಸ್ಥಾನದಲ್ಲಿ, ನಮ್ಮ ಜಾತ್ರೆ ಲೆಕ್ಕ ಪರಿಶ್ವರದ್ದು. ಹಾಗಾಗಿ ಅವಳು ಕೂಡ ಬರ್ತಾಳೆ, ಅದಕ್ಕೆ ಒಟ್ಟಿಗೆ ಹೋಗುವ, ಇವತ್ತೇ ಬಾ ಮನೆಗೆ ಅಂತ. ಹಾಗಾಗಿ ಗುಣ ಮತ್ತೆ ಅವಳು ಒಟ್ಟಿಗೆ ಬರ್ತೇವೆ ಅಂದ್ರು. ಬೇಗ ಬನ್ನಿ ಅಂದಿದ್ದು, ಇನ್ನೂ ಬಂದಿಲ್ಲ. ನಾನು ಬೆಳಿಗ್ಗೆದು ರೊಟ್ಟಿ ಮಧ್ಯಾಹ್ನ ಅಲ್ಲಿ ಊಟ ಮಾಡಿದಲ್ಲ, ಹಾಗಾಗಿ ಗುಚ್ಚುಂಡು ತಿತ್ತು ಕುಲ್ಲ ತಿತ್ತು ಪನ್ನೀರಿದ್ದು ಪನ್ನೀರಿದ್ದು ಸಾರು ತಿಂತಾ ಇದ್ದಾರೆ. ಚೆಂದಾಗಿದೆ. ಗುಚ್ಚು ನಾವು ಡ್ಯಾನ್ಸ್ ಮಾಡ್ತು ಮಾಡ್ತು ಗುಚ್ಚು. ಇವನಿಗೆ ಸೋಪದಲ್ಲೇ ಹೋಗ್ಬೇಕು. ಆ ಸೋಪ ಅರ್ಧ ಕೊಳೆ ಆಯ್ತು ಇವನಿಂದಲೇ. ಇಡೀ ಊರು ತಿರುಗಿ ಬಂದು ಅದ್ರಲ್ಲೇ ಕುತ್ಕೊಳ್ಳುದು. ಉಪ್ಪಾದ್ರ ಸೊಡ್ಡಿಗೆ ನಿಂದು. ಮನೆಯವರು ಬಂದ್ರು, ಐದು ಇಪ್ಪತ್ತಕ್ಕೆ ಬಂದ್ರು. ಒಲ್ಲದೆ ಬೇಗ ಬನ್ನಿ ಅಂತ ಹೇಳಿದ್ದು ಕುದುರೆಗಳ ಹತ್ರ. ಐದು ಇಪ್ಪತ್ತಕ್ಕೆ ಬಂದ್ರು ಕುದುರೆಗಳೆರಡು. ಗುಣ ಗುಣವನ್ನ ಗುಣ ಏಪ ಬತ್ತೀನಿ ಇಡೆ ಎಸ್ ಸಮಯ ಅಂಡ್ ಪೋಯ್ ವರ್ಷ ನಾನು ಏಪ ಬತ್ತೀನಿ ಪೋಯ್ ವರ್ಷ ಅಂದದೆ ಏಪ್ರಿಲ್ ಒಂದು ವರ್ಷ ಈಗ ಒಂದು ವರ್ಷ ಆಯ್ತು ಗುಣ ಬರದೆ ನಮ್ಮ ಮನೆಗೆ. ಡ್ರೆಸ್ ಡ್ರೆಸ್ ಇವಳೊಬ್ಬಳಿಗೆಲ್ಲ ಹೇಳ್ಬೇಕು, ಡ್ರೆಸ್ ತೆಗಿ, ಊಟ ಮಾಡು, ನಿದ್ದೆ ಮಾಡು, ಹಲ್ಲುಜ್ಜು.
ನಾನು ಮೀದಿದೆ.
ಇವತ್ತು ಒಂದು ದೇವರೇ ಹೋಗ್ಲಿಕ್ಕೆ ಒಂದಿಷ್ಟು ಡ್ರೆಸ್ ಹಾಕಿ ನೋಡಿದ್ದೀನಿ, ನಾಳೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಯಾವ ಡ್ರೆಸ್ ಹಾಕ್ಲಿ ಯಾವ ಡ್ರೆಸ್ ಹಾಕ್ಲಿ ಅಂತ. ನಾಳೆ ಕೂಡ ಒಂದು ಇನಿ ಹಾ ಇವತ್ತು ಸೆಲೆಕ್ಟ್ ಮಾಡಿ.
ವೈಟ್ the frock one.
ಯಾವ ವೈಟ್ ದಲ್ಲ ಅವಿಚಿನೊಂದುಲ್ಲ ಫ್ರಾಕ್ ಜಾತ್ರೆಗೆ ಪಾಡಿಜೆ ನಾನು ಉಂದು ಯಾವ ಬ್ಲೂತ ಇನ್ನು ಸರಿ ಮಾಡ್ಕೊಂಡೆ top blue top blue top ಹಾಕು. ಹಿಂಗೆ ಇನ್ನು ಕೆಲಸ ಉಂಟು ಗೈಸ್, ಕೆಲಸ ಮಾಡಬೇಕು. ತುಂಬ ಅಪರೂಪಕ್ಕೆ ನಮಗೆ ಹೋಟ್ಲಿಂದ ಪಾರ್ಸಲ್ ಅಂದರೆ ಏಳು ವರ್ಷ ನಿಧಾನದ. ನಾವು ಹೋಟ್ಲಿಂದೆಲ್ಲ ತಿನ್ನಲ್ಲ, ಹೋದ್ರೆ ಯಾರಾದರೂ ಬಂದಾಗ ನೆಂಟರು ಬಂದಾಗ ಅಪರೂಪಕ್ಕೆ ಹೋಟ್ಲಿಗೆ ಹೋಗುದು. ಹಾಗಾಗಿ ಇವತ್ತು ಮಕ್ಕಳಿಗೆ ಫ್ರೈಡ್ ರೈಸ್ ಬಿರಿಯಾನಿ ತರಲಿಕ್ಕೆ ಹೇಳಿದ್ದೆ. ಬಿರಿಯಾನಿ ಉಂಟು ಅಂತ ಗೊತ್ತಿಲ್ಲ. ಗುಣ ಬಂದ ಲೆಕ್ಕದಲ್ಲಿ ಸ್ಪೆಷಲ್.
ಇಂಚುವಲ್ಲ ಅಲೆತ್ತೆ ಬರ್ಪುಜಿ.
ಫ್ರೈಡ್ ರೈಸ್ ತಂದಿದ್ದಾರೆ.
ನಾನ್ ವೆಜ್ಜಾ?
ಹ್ಮ್ ನಾನ್ ವೆಜ್ ఒక ವೆಜ್ ಕಾಣತ್ತಲ್ಲ ತಿನ್ಪಾನ ಇದು ಏನೇನು ಪತ್ತು
ಆ ತೀರೆಗ್.
ಹನಿ ನಾನ್ ವೆಜ್ ಅಂತ ಹೇಳ್ತಿದ್ದಾಳೆ, ವೆಜ್ ತಂದ್ರೆ ತಿಂತಾಳ ಇವಳು.
ತಿನ್ಪೆ.
ಎಲ್ಲ ನಾನ್ ವೆಜ್. ನಾನ್ ವೆಜ್ ಅಂತೆಲ್ಲ ವೆಜ್ ತರ್ಲಿಕ್ಕಿಲ್ಲ.
ತುಕಿಂಚಿ ತೋಪಲೆ.
ಎಲ್ಲ ನಾನ್ ವೆಜ್.
ಪನೊಡಿತ್ತು.
ನಾನ್ ವೆಜ್ ಅಂತ ಮಾಡಿ ಮಿಕ್ಸ್ ಮಾಡುತ್ತ ಎಲ್ಲ ನಾನ್ ವೆಜ್.
ಹ್ಮ್. ಗಮ್ಮತ್ ಗಮ್ಮತ್.
ನಾನ್ ವೆಜ್ ತಿನ್ನುವವರಿಗೆ ಗಮ್ಮತ್. ನಾನು ನಾಳೆ ಒಬ್ಳು ಹೋಗ್ತೇನೆ ಸಮಯಕ್ಕೆ ಹೋಗಿ ಒಬ್ಳು ಬಿರಿಯಾನಿ ತಿಂದು ಬರ್ತೇನೆ, ನನಗೆಂತ ಇಲ್ಲ.
ಕಬಾಬ್.
ನಾನ್ ವೆಜ್ ಅಂತ ಇಲ್ಲ.
ಅಂದಿ.
ಪೂರ
ಕಬಾಬ್ ಗಾಯ್ಸ್, ಕಬಾಬ್.
ಕಬಾಬ್ ಬಂದಿದೆ. ಕಬಾಬ್ ಕಬಾಬ್ ಎಷ್ಟು ಪೀಸ್ ಈಗ? ಕಬಾಬ್.
ಲೆಕ್ಕ ಮಾಡಿ ಕೃಷ್ಣನಿಗೆ ಬೇಡ.
ಹೆಂಗ್ ಮಳ್ಳ ಪೀಸ್.
ನಿಮಗೆ, ಪಪ್ಪನಿಗೆ, ತಾತನಿಗೆ, ದೊಡ್ಡನಿಗೆ, ಗುಣನಿಗೆ. ದೊಡ್ಡನಿಗೆ ಸಣ್ಣ ಪೀಸ್. ಈಗ ಶೇರ್ ಮಾಡುವ. ಅವಳು ಪ್ಲೇಟ್ ತಾತ
ಕುಂದವ ಅವು.
ಗುಣಾಗ.
ಯಾವ ಯಾವ.
ಹನಿಯ ಬಾಯಲ್ಲಿ ನೀರು ಬರ್ತಾ ಉಂಟು ಗೈಸ್, ಖುಷಿ ಆಗ್ತಾ ಉಂಟಾ? ತಾತ ಗೊಂಜಿ ಕೊರು, ಗುಣ ಗೊಂಜಿ ಕೊರು. ಅಂಟ ಆ ಬೊಕ್ಕ ತಿನ್ಪೇರಿಗೆ ಎಡ್ಡಂಡ ಮುರಂಡ ಇಜ್ಜ ಮುರಂಡ ಬಿರಿಯಾನಿ ಹಾಗೆ ಬಾಯ್ ಕೊರಡಾ ಚೂರ್ ತಿನ್. ಬಾಯ್ ಕೊರ್ಪ. ಹನಿಗೆ ಹೇಗೆ ಉಂಟಾ? ಚಂದ ಉಂಟಾ? ಗುಣಗೆ.
ಹನಿಗೆ ಇಷ್ಟ ಆಯಿತು, ಅವಳಿಗೆ ಚಿಕನ್ ಇದ್ದರೆ ಸಾಕು, ಎಲ್ಲ ಕೂಡ ಇಷ್ಟ ಆಗ್ತದೆ. ಕೃಷ್ಣನಿಗೆ ಅಷ್ಟೊಂದು ಅವನು ಕಡಿಮೆ, ಆ ಥರ ಹೊರಗಿನ ಫುಡ್ ನಂತರನೇ ಅವನು ಅಷ್ಟೊಂದು ಇಷ್ಟಪಡಲ್ಲ, ಅವನಿಗೆ ಅಷ್ಟು ಇಷ್ಟ ಆಗಲಿಲ್ಲ. ನನಗೆ ಪನ್ನೀರೇ ಇತ್ತಲ್ಲ, ಅದರಲ್ಲೇ ನಾನು ಊಟ ಮಾಡಿ ಇವಾಗ ಸ್ವಲ್ಪ ನಾಳೆಗೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಇಡ್ತಾ ಇದ್ದೇನೆ. ಹಾಗೆ ಇದರಲ್ಲಿ ನಿನಗಾಗಿ ಸೀರಿಯಲಲ್ಲಿ ರಚನಾ ಸ್ವಲ್ಪ ಇವತ್ತು ಅಡುಗೆ ಮಾಡಿದ್ಲಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೆ ಫ್ಯೂಚರಲ್ಲಿ ಹನಿ ಕೂಡ ಹೀಗೆ ಇಡೀ ಇಡೀ ಟೊಮೆಟೊ ನೀರುಳ್ಳಿ ಎಲ್ಲ ಹಾಕಿ ಅಡುಗೆ ಮಾಡೋದಂತ ತಮಾಷೆ ಮಾಡ್ತಾ ಇದ್ದೆ. ಅದಾದಮೇಲೆ ಟಿ ವಿ ನೋಡಿಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ವಿ. ಹ್ಞೂ ಓಕೆ, ಹಾಗಾದರೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗತ್ತಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಶುಭರಾತ್ರಿ, ಟೇಕ್ ಕೇರ್ ಎಲ್ರಿಗೂ. ಹಾಗೆ ನನ್ನ Lakshmi Vrindavan Tulu talk Tulu channel ಕೂಡ ಇದೆ, ಅದಕ್ಕೆ ಕೂಡ ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಕೃಷ್ಣ, ಶುಭರಾತ್ರಿ, ಟೇಕ್ ಕೇರ್ ಎಲ್ರಿಗೂ.